ಶತ ಸಂಭ್ರಮ, ಶತ ಸಂಭ್ರಮ.
ಪ್ರಸನ್ನರಿಗೆ ವೈಯಕ್ತಿಕವಾದ ಪನ್ಪನ ಎಂಕಲನ ವಾಗ್ಲೆ ಫ್ಯಾಮಿಲಿ ಹಿಡ್ದು ಅರ್ನ ಒವ್ವೇ ಒಂಜಿ ನಾಟಕ ವೈಕ್ಲ ವೈಯಕ್ತಿಕವಾದ ಅರ್ನ ಒಂಜಿ ಇಲ್ಲದ ವ್ಯಕ್ತಿ ಆದ ಎಂಕಲ ಫ್ಯಾಮಿಲಿ ಉಂತು ನಂದು ಬಂದು ಪ್ರಸನ್ನಗೆ ಆಸ್ವಾದನೆ.
ಟೆಕ್ನಾಲಜಿಯನ್ನು ಬಳಕೆ ಮಾಡಿಕೊಂಡು ನಾಟಕದಲ್ಲಿ ಕೂಡ ಅದನ್ನು ಉಪಯೋಗ ಮಾಡಿಕೊಂಡು ಈ ಹಂತಕ್ಕೆ ನಾಟಕವನ್ನು ಬೆಳೆಸಿದಂಥ ಇಡೀ ತಂಡವನ್ನು ನಾನು ಅತ್ಯಂತ ಪ್ರೀತಿಯಿಂದ ಗೌರವಿಸ್ತೇನೆ, ಅಭಿನಂದಿಸ್ತೇನೆ.
ಅಷ್ಟಮಿ ನಾಟಕನೇ ನಾಲ್ ಸಲ ತುಯೆ ಅವೊಂಜಿ ಎಂಕ್ ಬಾರಿ ಖುಷಿ ಕೊರ್ನಂಚಿನ ನಾಟಕ.
ಪ್ರಸನ್ನೆರ್ ಎಂಚಿನ ಮಲ್ತಂಡಲ ಈ ಬೈಲೂರ್ದ ಮಣ್ಣದ ಪವರ್ದಾದೊಂಡು ಬಂದಾಗ ಮಾತ ಊರ್ದಕ್ಲ ಅರ್ನ ಸಂಘಟನೆ ದಾಕಲು ಮಾತೆರ್ಲ ಬತ್ತದಾಕ್ಲೆಗ್ ಒಂಜಪ್ಪೆ ಜೋಕುಲ್ಲಕ ಈ ಬೆನ್ಪೇರಿ ಈ ಕಾರ್ಯಕ್ರಮ.
ಇನಿ ನೈಪಥ್ಯ ಕಲಾವಿದರಿಗೆ ಮಲ್ತಿನಕ್ಕತ್ನ ಸನ್ಮಾನ ಏನಂದಾಜಿ ವಾಟ್ಸಾಪ್ ಬರಂದಿತ್ತು ಅಷ್ಟಮಿ ಕ್ಯಾಲೆಂಡರ್ ಬಂದು ಡೈಲಿ ಕಾರ್ಯಕ್ರಮ, ಡೈಲಿ ನಾಟಕ, ಡೈಲಿ ನಾಟಕ. ಇನಿ ಅವಳು ಇನಿ ಮೂಲು ಬೇತೆ ಬೇತೆ ತಾಲೂಕು ನಾಟಕ.
ನನ್ನ ದುಂಬುಗು ಬೆಂಗಳೂರು ಈ ಮಣ್ಣಿಗೆ ಬತ್ತನಾಂಡ ಇನ್ನಗಲ್ಲ ಕಲಾವಿದರು ಇರನ ಇರ್ನ ಅಷ್ಟಮಿ ತಂಡಾಗ ದಾದ ಸಪೋರ್ಟ್ ಬೋರ್ಡು ನಿಗಲ ಇದು ದಾದ ಸಹಕಾರ ಬೋರ್ಡು ಅವಿನ ಪೂರ ಎಂಕಲ್ ಕೊರಪ ಬಂಡದ್ದು ಈ ಸಂದರ್ಭಡ್ ಇದರ ಶುಭವನ್ನು ಹಾರೈಸುವ.
ಗ್ರಾಮೀಣ ಪ್ರದೇಶವಾಗಿರುವಂಥ ಈ ಒಂದು ಬೈಲೂರಿನಲ್ಲಿ ತಾನು ಬೆಳೆದಿದ್ದೀನಿ, ಮತ್ತಷ್ಟು ಯುವಕರನ್ನು ಬೆಳೆಸಬೇಕು ಅನ್ನುವ ಕನಸು ಕಂಡಿರುವಂಥ ನಮ್ಮ ಶೆಟ್ರು ಅಂತ ಅನಿಸ್ತಾ ಇದೆ.
ಶತ ಸಂಭ್ರಮ, ಶತ ಸಂಭ್ರಮ.